ಆತ್ಮೀಯ ಮಾಧ್ಯಮ ಮಿತ್ರರೇ, MULBAGAL ಸರ್ಕಾರಿ ಆಸ್ಪತ್ರೆಯಲ್ಲಿ ಇವತ್ತು ಒಂದು ಮಗುವಿನ ವಿಚಾರದಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾ ಇದ್ದೀವಿ. ವಿಚಾರ ಏನಂತಂದ್ರೆ, ನಮ್ಮ ಸರ್ಕಾರಿ ಆಸ್ಪತ್ರೆ ನಗರದ MULBAGAL ನಗರದ ಒಂದು ಮಧ್ಯಭಾಗದಲ್ಲಿರ್ತಕ್ಕಂಥ ಒಂದು ಆಸ್ಪತ್ರೆ, ಸುತ್ತೂ ಇರ್ತಕ್ಕಂಥ 31 ವಾರ್ಡ್ಗಳಿಗೂ ಬೇಕಾಗಿರ್ತಕ್ಕಂಥ ಒಂದು ಮುಖ್ಯವಾಗಿರ್ತಕ್ಕಂಥ ಆಸ್ಪತ್ರೆ. ಅದರ ಜೊತೆಗೆ ತಾಲೂಕಿಗೆ 360 ಹಳ್ಳಿಗೂ ಮುಖ್ಯ ಕೇಂದ್ರ ಸ್ಥಾನವಾಗಿರ್ತಕ್ಕಂಥ ಒಂದು ಜನರಲ್ ಆಸ್ಪತ್ರೆ. ಹಂಗಾಗಿ ತಾಲೂಕಿನಲ್ಲಿ ಯಾವುದೇ ಘಟನೆ ನಡೆದ್ರೆ ಕೂಡ ಇಮಿಡಿಯೇಟ್ ಆಗಿ ಬಂದು ನಾವು ಸರ್ಕಾರಿ ಆಸ್ಪತ್ರೆಗೆ ಬಂದು ದಾಖಲಾಗ್ತಕ್ಕಂಥ ವಿಚಾರಗಳು ಬಹಳಷ್ಟು ಜನಕ್ಕೆ ಗೊತ್ತಿರ್ತಕ್ಕಂಥ ವಿಚಾರನೇ. ಹಂಗಾಗಿ ಇವತ್ತು ನಿನ್ನೆ ದಿನಾಂಕ 5/10/2024ರಂದು ಮಧ್ಯಾಹ್ನ 2 ಗಂಟೆಗೆ ರಹಮತ್ ನಗರದಲ್ಲಿ ಒಂದು 3 ವರ್ಷದ ಮಗುವನ್ನ ಬೀದಿ ನಾಯಿಗಳು ಬಂದು ಅಟ್ಟಾಡಿಸ್ತವೆ. ಆ ಬೀದಿ ನಾಯಿಗಳು ಬಂದು ಅಟ್ಟಾಡಿಸ್ಕೊಂಡು ಹೋಗಿ ಮಗುನ ಹಿಡಿತವೆ. ಹಿಡಿದ್ಬಿಟ್ಟು ಇನ್ನೇನು ಎಳ್ಕೊಂಡು ಹೋಗುವಂತ ಸಂದರ್ಭ. ಆಗ ದಿಢೀರ್ ಅಂತೇಳಿ ಅವ್ರ ಪೇರೆಂಟ್ಸ್ ಹೋಗಿ ನಾಯಿಗಳನ್ನ ಓಡಿಸಿ ಮಗುನನ್ನ ರಕ್ಷಣೆ ಮಾಡಿ ಮಗುನ್ ತಗೊಂಡು ಸರ್ಕಾರಿ ಆಸ್ಪತ್ರೆಗೆ ಬರ್ತಾರೆ. ನಾಯಿ ಕಚ್ಚಿದೆ ಅಂತೇಳಿ ರಕ್ತ ಸುರಿಯುವಂತ ಸಂದರ್ಭದಲ್ಲಿ ಮಗುನ್ ತಗೊಂಡು ಸರ್ಕಾರಿ ಆಸ್ಪತ್ರೆಗೆ ಬರ್ತಾರೆ. ನಿನ್ನೆ ಇದ್ದಂತ ವೈದ್ಯಾಧಿಕಾರಿಗಳು ತಕ್ಷಣ ಆ ಮಗುವನ್ನ ನೋಡಿ ಮತ್ತೆ ಆ ಮಗುವಿಗೆ ಕೊಡ್ಬೇಕಾಗಿರ್ತಕ್ಕಂಥ ಒಂದು ಚಿಕಿತ್ಸೆಗಳು ಇದಾವೋ ಇಲ್ವೋ ನಮಗಂತೂ ಗೊತ್ತಿಲ್ಲ. ಅವರು ಏನ್ ಮಾಡಿದ್ದಾರೆ, ಸ್ಲಿಪ್ ಮಾಡಿಬಿಟ್ಟು ಇರ್ತಕ್ಕಂಥ ಒಂದೋ ಎರಡೋ ಇಂಜೆಕ್ಷನ್ ಮಾಡಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ ಅವ್ರ ಪೇರೆಂಟ್ಸು. ಉಳಿದಂತ ಮೇನ್ ಇಂಜೆಕ್ಷನ್ನು, ನಾಯಿ ಕಚ್ಚಿರ್ತಕ್ಕಂಥ ಒಂದು ಇಂಜೆಕ್ಷನ್ನು ಇಲ್ಲ, ಇಲ್ಲಿಂದ ನೀವು ಸರ್ಕಾರಿ ಆಸ್ಪತ್ರೆ SNR ಹೋಗಿ ಅಂತ ಹೇಳ್ಬಿಟ್ಟು ಇಲ್ಲಿಂದ ರೆಫರ್ ಮಾಡ್ತಾರೆ. ಆದ್ರೆ ಒಂದು ಕೇಂದ್ರ ಸ್ಥಾನ ಆಗಿರ್ತಕ್ಕಂಥ ಒಂದು MULBAGAL ನಗರಕ್ಕೆ, MULBAGAL ತಾಲೂಕಿಗೆ ಕೇಂದ್ರ ಸ್ಥಾನವಾಗಿರ್ತಕ್ಕಂಥ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಈ ಒಂದು ಮುಖ್ಯವಾಗಿರ್ತಕ್ಕಂಥ ಇಂಜೆಕ್ಷನ್ ಇಲ್ಲ ಅಂತಂದ್ರೆ ಇನ್ನು ಜೀವಗಳನ್ನ ಕಾಪಾಡ್ಕೊಳ್ಳೋದು ಹೇಗೆ? ಅದಕ್ಕೆ ಇಲ್ಲ ಆಳುವ ಸರ್ಕಾರಗಳು ಹೊಣೆನಾ, ಇಲ್ಲ ಉನ್ನತ ಮಟ್ಟದ ಅಧಿಕಾರಿಗಳ ಲೋಪದೋಷಗಳ, ಇಲ್ಲ ಇಲ್ಲಿರ್ತಕ್ಕಂಥ ಅಧಿಕಾರಿಗಳ ಲೋಪದೋಷಗಳ ಅನ್ನೋದನ್ನ ಉತ್ತರ ಕೊಡ್ಬೇಕಾಗ್ತದೆ. ಯಾವುದೇ ಒಂದು ಹಿಂಡೆಂಟ್ ಮಾಡ್ಬೇಕಾದ್ರೆ ನಮ್ಮ ತಾಲೂಕಿಗೆ ಮತ್ತೆ ನಮ್ಮ ಆಸ್ಪತ್ರೆಗೆ ಇಂತಿಂತ ಮೆಡಿಸಿನ್ ಬೇಕು, ಇಂಥ ಮಾತ್ರೆ ಬೇಕು, ಇಂಥ ಇಂಜೆಕ್ಷನ್ ಬೇಕು, ಇಂತಿಂಥವು ನಮ್ಮ ತಾಲೂಕು ಕೇಂದ್ರದಲ್ಲಿ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಇಲ್ಲಿನ ಮುಖ್ಯ ಅಧಿಕಾರಿಗಳು ಯಾರಾಗಿರ್ತಾರೋ ಇಂಡೆಂಟ್ ಮಾಡ್ತಕ್ಕಂಥ ಅಧಿಕಾರಿಗಳದು ಆ ಅಧಿಕಾರಿಗಳದ್ದಾಗಿರ್ತದೆ. ಆದ್ರೆ ನಾಯಿ ಕಡಿತಕ್ಕೆ ಇಂಜೆಕ್ಷನ್ ಇಲ್ಲ ಅಂತೀರಿ, ಹಾವು ಕಡಿತಕ್ಕೆ ಇಂಜೆಕ್ಷನ್ ಇಲ್ಲ ಅಂತೀರಿ, ಇನ್ನೇನಾದ್ರೂ ಹೆಚ್ಚಿನ ಚಿಕಿತ್ಸೆ ಕೊಡ್ಬೇಕಾದ್ರೆ ಅದಕ್ಕೂ ಇಲ್ಲ ಅಂತೀರಿ, ಇಲ್ಲ ಹೆಚ್ಚಿನದಾಗಿ ಏನಾದ್ರೂ ಡೆಲಿವರಿ ಮೇಜರ್ ಇದ್ದು ಡೆಲಿವರಿ ಎಂತ ಡೆಲಿವರಿ ಸಮಯದಲ್ಲಿ ಬಂದ್ರೆ ಕೂಡ ಡೆಲಿವರಿ ಕೋಲಾರ ಕಳಿಸ್ಬಿಡ್ತೀರಿ. ನೀವಿಲ್ಲಿರ್ತಕ್ಕಂಥ ಡಾಕ್ಟರ್ಗಳಂಗಾದ್ರೆ ಏನ್ ಮಾಡ್ತೀರಿ ಇಂಥವುಗಳಿಗೆಲ್ಲಾನು? ನಿಮ್ಮ ಮಕ್ಕಳಿಗೆ ಏನಾದ್ರೂ ಆದ್ರೆ ಇಂಥ ಒಂದು ಪ್ರಶ್ನೆ ಉದ್ಭವ ಆದಾಗ ನೀವು ತಾವೇನ್ ಮಾಡ್ತೀರಿ?
ಇದಕ್ಕೆ ಉತ್ತರ ಕೊಡಬೇಕು. ನಂತರ ಇಲ್ಲಿಂದ ನಾಯಿ ಕಡಿತಕ್ಕೆ ಇಂಜೆಕ್ಷನ್ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಕಳ್ಸಿಕೊಟ್ಟಿದ್ದೀರಿ, ಓಕೆ ಒಪ್ಕೊಳ್ಳೋಣ. ಇಲ್ಲಿಂದ ಒಂದು ಜಿಲ್ಲಾ ಕೇಂದ್ರಕ್ಕೆ ಹೋಗ್ತಾರೆ ಅಂತಂದ್ರೆ ಜಿಲ್ಲಾ ಕೇಂದ್ರದ ಆಸ್ಪತ್ರೆಯಲ್ಲಿ ಕೂಡ ಆ ಮಗುಗೆ ಒಳಪಡ್ತಕ್ಕಂತ ಚಿಕಿತ್ಸೆ ಏನು ಬೇಕಾಗಿತ್ತೋ ಅಂತ ಒಂದು ಚಿಕಿತ್ಸೆ ನಮ್ಮಲ್ಲಿಲ್ಲ. ಒಂದು ಪ್ರೈವೇಟ್ ಹಾಸ್ಪಿಟಲ್ಗೆ ಬರೀತಾರೆ. ಅಲ್ಲಿ ಕೂಡ ಆಳುವ ಸರ್ಕಾರದ ಸಚಿವರು ಹೇಳ್ತಾರೆ, ನಮ್ಮ ಎಲ್ಲಾ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲಾ ಆಸ್ಪತ್ರೆಗಳನ್ನು ಬಹಳ ಚೆನ್ನಾಗಿ ನಡೀತಾ ಇದ್ದಾವೆ, ಯಾವುದೇ ಔಷಧಿಗಳು ನಮ್ಮಲ್ಲಿ ಕುಂದುಕೊರತೆಗಳಿಲ್ಲ, ಎಂತ ಸಂದರ್ಭದಲ್ಲಿ ಬೇಕಾಗಿದ್ರೆ ಕೂಡ ನಮ್ಮಲ್ಲಿ ಚಿಕಿತ್ಸೆ ಇದೆ ಅಂತೇಳಿ ಹೇಳ್ತೀರಿ. ಇವತ್ತು ತಾವು ಮಾನ್ಯ ಸಚಿವರು ಇದಕ್ಕೆ ರಾಜ್ಯದಲ್ಲಿದ್ರೆ ಕೂಡ ನೀವು ಉತ್ತರ ಕೊಡಬೇಕು. ಇವತ್ತು ಈ MULBAGAL ತಾಲೂಕಲ್ಲಿ ಒಂದು ಮಗುಗೆ ನಾಯಿ ಕಚ್ಚಿದಾಗ ನಾಯಿ ಕಚ್ಚಿರ್ತಕ್ಕಂಥ ಒಂದು ಇದಕ್ಕೆ ಇಂಜೆಕ್ಷನ್ ಇಲ್ಲ ಅಂತಂದ್ರೆ ಇನ್ನು ಜನರ ಒಂದು ಪ್ರಾಣಗಳನ್ನ ಯಾವ ರೀತಿ ಉಳಿಸ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ನಾವು ಕೇಳ್ತಾ ಇದ್ದೀವಿ. ಅದಕ್ಕೆ ತಾವು ಉತ್ತರ ಕೊಡಬೇಕು. ಹಂಗಾಗಿ ಏನಿವತ್ತು ಈ ಮಕ್ಕಳ ಮೇಲೆ ಕಚ್ಚಿರ್ತಕ್ಕಂಥ ಬೀದಿ ನಾಯಿಗಳು ಒಂದು ಎರಡಲ್ಲ, ಒಂದು 20-25 ನಾಯಿಗಳು ಗುಂಪು ಕಟ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರೇನಾದ್ರೂ ಆ ಒಂದು ಪೇರೆಂಟ್ಸ್ ನೋಡ್ಲಿಲ್ಲ ಅಂದಿದ್ರೆ ಆ ಮಗು ಉಳಿತಾ ಇರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಹೋಗಿ ಮಗುನ್ ಕಾಪಾಡ್ಕೊಂಡು ಬಂದಿದ್ದಾರೆ. ಅದ್ರ ಜೊತೆಗೆ ಈ 20-25 ನಾಯಿಗಳು ಒಂದು ಬೀದಿಯಲ್ಲ, ನಗರದಲ್ಲಿ ಯಾವ ಬೀದಿಗೆ ಹೋದ್ರೆ ಕೂಡ 20ರಿಂದ 25 ನಾಯಿಗಳು ನಡಿ ರಸ್ತೆಗಳಲ್ಲಿ ಗುಂಪು ಕಟ್ಕೊಂಡಿರ್ತವೆ. ಯಾವುದೇ ಒಂದು ಶಾಲಾ ಮಕ್ಕಳು ಓಡಾಡ್ತಾ ಇದ್ರೆ ಅವ್ರನ್ನ ಅಂಟಿಸ್ಕೊಂಡು ಹೋಗ್ತವೆ. ಯಾವುದೇ ಒಂದು ಟೂ ವೀಲರ್ ಅಲ್ಲಿ ವ್ಯಕ್ತಿಗಳು ಹೋಗ್ತಾ ಇದ್ರೆ ಅವ್ರ ಕಾಲುಗಳನ್ನ ಹಿಡಿಯಕ್ ಹೋಗ್ತವೆ. ಯಾರೇ ಒಂದು ಗುಂಪು ಕಟ್ಕೊಂಡು ಜನ ಹೋಗ್ತಾ ಇದ್ರೆ ಅವ್ರನ್ನ ಹಿಂಬಾಲಿಸ್ಕೊಂಡು ಹೋಗ್ತವೆ. ಈ ರೀತಿ ಎಲ್ಲ ಆಗಿರ್ತಕ್ಕಂಥದ್ದು ಹಿಂದಿನ ದಿನಗಳಲ್ಲಿ ಪತ್ರಿಕೆಗಳಲ್ಲಿ ವರದಿ ಸಹ ಆಗಿದೆ. ಈ ಎಲ್ಲಾ ಇದನ್ನು ನಗರಸಭೆಗೆ ಸಂಬಂಧಪಡ್ತಕ್ಕಂತ ನಗರಸಭೆ ಅಧಿಕಾರಿಗಳು ಗಮನ ಹರಿಸಿಲ್ವಾ ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಆಳುವ ಸರ್ಕಾರಗಳು ಹಿಂದೆ ನಾಯಿಗಳನ್ನ ಬಂಧಿಸಲಿಕ್ಕೆ, ಬೀದಿ ನಾಯಿಗಳನ್ನ ಅವ್ರವ್ರ ನಾಯಿಗಳಿದ್ರೆ ಅವ್ರವ್ರ ನಾಯಿಗಳನ್ನ ಯಾರು ಸಾಕಿರ್ತಾರೋ ಸಾಕು ಪ್ರಾಣಿಗಳನ್ನ ಯಾರು ಕೊಲ್ರಿ ಅಂತ ನಾವ್ ಯಾರು ಹೇಳೋರಲ್ಲ. ಕನಿಷ್ಠ ಅವುಗಳನ್ನ ಬಂಧಿಸೋದಕ್ಕೆ ತಾವುಗಳು ಏನಾದ್ರು ನೋಟಿಸ್ ಏನಾದ್ರು ಜಾರಿ ಮಾಡಿದ್ದೀರಾ? ಆ ನಾಯಿಗಳಿಗೆ ಸಂಬಂಧಪಡ್ತಕ್ಕಂಥವ್ರು ಯಾರು ಇಲ್ಲ ಅಂತಂದ್ರೆ ಅವುಗಳನ್ನು ಹಿಡಿದು ಪ್ರಾಣಿ ದಯಾ ಸಂಗ್ರಹಾಲಯಕ್ಕೆ ಕಳ್ಸ್ಕೊಡ್ಬೋದಲ್ವಾ? ತಾವು ಕೂಡ ಸಾಯಿಸೋದ್ ಬೇಡ, ಕನಿಷ್ಠ ಕಳ್ಸ್ಕೊಡ್ಬೋದು ಅಲ್ವಾ? ಈ ಒಂದು ನಗರದಲ್ಲಿ ಯಥೇಚ್ಛವಾಗಿ ನಾಯಿಗಳು ಈ ರೀತಿ ಕಾಟ ಕೊಡ್ತಾ ಇದ್ರೆ ತಮ್ಮ ಗಮನಕ್ಕೆ ಎಷ್ಟು ಸಾರಿ ಬಂದಿರ್ಬೋದು, ಎಷ್ಟು ಸಾರಿ ತಾವು ನೋಡಿರ್ಬೋದು. ನಿಮ್ಮ ಮಕ್ಕಳಿಗೆ ಏನಾದ್ರೂ ಈ ರೀತಿ ಅಂಟಿಸ್ಕೊಂಡು ಕಚ್ಚಿದ್ರೆ ನೀವು ಸುಮ್ಮನೆ ಇರ್ತೀರಾ? ದಯವಿಟ್ಟು ಇದನ್ನೆಲ್ಲ ಅರ್ಥ ಮಾಡ್ಕೊಬೇಕು. ಕೂಡ್ಲೆ ಈ ನಗರದಲ್ಲಿ ಏನು ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ, ಈ ಬೀದಿ ನಾಯಿಗಳನ್ನ ನೀವು ಕೂಡ್ಲೆ ಬಂಧಿಸ್ಲಿಲ್ಲ, ಆ ಸಾಕಿರ್ತಕ್ಕಂಥ ಜನ ಯಾರಿದಾರೋ ಜನರಿಗೆ ನೀವು ನೋಟಿಸ್ ಕೊಟ್ಟು ಅವುಗಳನ್ನ ಬಂಧಿಸ್ಲಿಲ್ಲ, ಆ ನಾಯಿಗಳಿಗೆ ಯಾರೂ ಇಲ್ಲ ಅಂದ್ರೆ ತಾವಾದ್ರೂ ಒಂದು ಬೋನ್ ತಯಾರಿ ಮಾಡಿ ಬೋನ್ಗೆ ಹಾಕಿ ಇಂಥ ಒಂದು ನಗರದಲ್ಲಿ ಓಡಾಡುವಂತ ಜನಕ್ಕೆ ಸೂಕ್ಷ್ಮ ಸೂಕ್ಷ್ಮ ರೀತಿಯಲ್ಲಿ ಗಮನ ಹರಿಸಿ ಆ ನಾಯಿಗಳನ್ನು ಬಂಧಿಸ್ಲಿಲ್ಲ ಅಂದಿದ್ದ ಪಕ್ಷದಲ್ಲಿ ಬಹುಜನ ಸಂಘಟನೆಗಳ ಒಕ್ಕೂಟ ತಮ್ಮ ಇಲಾಖೆ ಮುಂದ್ಗಡೆ ಉಗ್ರವಾದ ಒಂದು ಹೋರಾಟವನ್ನ ಹಮ್ಮಿಕೊಳ್ತದೆ. ಹಮ್ಮಿಕೊಳ್ಳೋದ್ರ ಜೊತೆಗೆ ನಾಳೆ ಆಗುವ ಹೋಗುಗಳು ಏನೇನಿರ್ತವೆ, ಈ ನಾಯಿಗಳು ಏನಾದ್ರೂ ಮತ್ತೊಂದು ಸಾರಿ ಇಂಥ ಒಂದು ಮಕ್ಕಳನ್ನ ಹಿಡಿದು ಕಚ್ಚಿ ಏನಾದ್ರೂ ಅನಾಹುತಗಳಾಯ್ತು ಅಂತಂದ್ರೆ ಅದಕ್ಕೆ ನೇರ ಹೊಣೆಗಾರರು ತಾವೇನೆ, ನಗರಸಭಾ ಆಯುಕ್ತರು ತಾವು, ಮತ್ತೆ ನಗರಸಭೆಯಲ್ಲಿ ಇರ್ತಕ್ಕಂತಹ ಅಧಿಕಾರಿಗಳು ಯಾರ್ಯಾರಾಗಿರ್ತಾರೋ ತಾವೇನೆ ಇದಕ್ಕೆಲ್ಲ ಮುಖ್ಯ ಕಾರಣಕರ್ತರು ಅಂತ ಕೂಡ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ಹಂಗಾಗಿ ಇವತ್ತೇನು ಈ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಇಂಜೆಕ್ಷನ್ ಇಲ್ಲ ಅಂದಿದ್ದು ಒಂದು ಇದಕ್ಕೆ ನಾವು ಬಂದು ಮೀಡಿಯಾ ಮುಂದ್ಗಡೆ ನಿಂತಿದ್ದೀವಿ, ಇಬ್ರಿಗೂ ಗಮನಕ್ಕೆ ತರ್ತಾ ಇದ್ದೀವಿ. ತಾವು ಎರಡೂ ಇಲಾಖೆಯವರು ಈ ಒಂದು ಇದನ್ನ ಎಚ್ಚೆತ್ಕೊಂಡು ಪರಿಹಾರ ಸಿಗ್ಲಿಲ್ಲ ಅಂದಿದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟವನ್ನ ಹಮ್ಮಿಕೊಳ್ತೀವಿ ಅಂತ ಹೇಳಿ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್.